ಮಿಲಿಂದ್ ಗೌತಮ್ ಅಭಿನಯಿಸಿದ ಚೊಚ್ಚಲ ಚಿತ್ರ ಆನ್ಲೈನ್ ರಾಘವ ಫೆಬ್ರವರಿ 7ರಂದು ಬಿಡುಗಡೆ. ಹುಬ್ಬಳ್ಳಿ ಚನ್ನಗಿರಿ ಮೂಲದ ಮಿಲಿಂದ್ ಗೌತಮ್ ಅವರು ಚೊಚ್ಚಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿರುವ ಆನ್ಲೈನ್ ರಾಘವ ಚಿತ್ರ ಫೆಬ್ರವರಿ 7ರಂದು ರಾಜ್ಯದ 100ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ ಎಂದು ಚಿತ್ರ ನಿರ್ಮಾಣ ಸಂಸ್ಥೆ ಹೈಫ್ಲೆಕ್ಸ್ನ ಪ್ರತಿನಿಧಿ ಅವಿನಾಶ್ ತಿಳಿಸಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಯೂರ ಮೋಷನ್ ಪಿಕ್ಚರ್ಸ್ ಹೈಫ್ಲೆಕ್ಸ್ ಸಹಯೋಗದಲ್ಲಿ ಚಿತ್ರ ನಿರ್ಮಾಣವಾಗಿದ್ದು, ಡಿ ಸತ್ಯಪ್ರಕಾಶ್ ಕತೆ, ಚಿತ್ರಕತೆ ಬರೆದಿದ್ದು, ದೀಪಕ್ ಮಧುವನಹಳ್ಳಿ ನಿರ್ದೇಶನ ಮಾಡಿದ್ದು, ಅನೂಪ್ ಸಿಳಿನ್ ಚಿತ್ರ ಸಂಗೀತ ಒದಗಿಸಿದ್ದಾರೆ ಎಂದು ಹೇಳಿದರು. ಲವ್ ಮಾಕ್ಟೇಲ್ 2 ಖ್ಯಾತಿಯ ರೇಚಲ್ ಡೇವಿಡ್ ನಾಯಕ ನಟಿಯಾಗಿ ಅಭಿನಯಿಸಿದ್ದಾರೆ. ಶೋಭರಾಜ್, ಅವಿನಾಶ್, ರಮೇಶ್ ಭಟ್, ವೀಣಾ ಸುಂದರ್, ಧರ್ಮಣ್ಣ ಕಡೂರು, ಸಾಯಿ ಕುಡ್ಲ, ಭೂಮಿ ಶೆಟ್ಟಿ ತಾರಾಗಣದಲ್ಲಿದ್ದಾರೆ. ಸಾಧು ಕೋಕಿಲ ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ ಎಂದರು. ಚಿತ್ರದ ನಾಯಕ ಯಾವುದೇ ಬೀಗಗಳನ್ನು ಆನ್ಲೈನ್ ಮಾಡುವ ವಿಶೇಷತೆ ಹೊಂದಿದ್ದು, ಜೀವನದ ಪಯಣದಲ್ಲಿ ಸ್ವತಃ ಲಾಕ್ ಆದಾಗ ಅದರಿಂದ ಹೇಗೆ ಹೊರಬರುತ್ತಾನೆ ಎಂಬುದೇ ಚಿತ್ರದ ಕಥಾವಸ್ತುವಾಗಿದೆ. 3 ಹಾಡುಗಳನ್ನು ಹೃದಯ ಶಿವ, ಪ್ರಮೋದ್ ಮರವಂತೆ, ವಾಸುಕಿ ವೈಭವ್ ಬರೆದಿದ್ದು, ಸಾಯಿ ಸ್ನೇಶ್, ವಿಜಯ್ ಪ್ರಕಾಶ್, ಅಂಕಿತಾ ಕುಂಡು ಹಾಡಿದ್ದಾರೆ ಎಂದು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸುನಿಲ್ ಮನೆ, ಮಹಂತೇಶ ಅಮರಗೋಳ, ಶಿವಾನಂದ ಮುತ್ತಣ್ಣರವರು ಇದ್ದರು. ವರದಿ ಸಂತೋಷ ಮೇದಾರ, NKS TV4, Hubballi.
Deepak Madhuvanahalli ಸರ್ದು ಡೈರೆಕ್ಷನ್. ಸೊ ಅನೂಪ್ ಸಿಳಿನ್ ಅವ್ರದ್ದು ಸಂಗೀತ. ಹಾಗೆಯೇ ಈ ಚಿತ್ರದಲ್ಲಿ ಹಿರಿಯ ಕಲಾವಿದರು ನಟಿಸಿದ್ದಾರೆ. ಅವಿನಾಶ್ ಸರ್ ಇರ್ಬೋದು, ರಮೇಶ್ ಭಟ್ ಸರು, ಸುಂದರ್, ವೀಣಾ ಸುಂದರ್, ಶೋಭರಾಜ್ ಸರ್ ನಟಿಸಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಸಾಧು ಕೋಕಿಲ ಸರ್ನ ಒಂದು ವಿಭಿನ್ನ ಪಾತ್ರದಲ್ಲಿ ನಾವು ಈ ಚಿತ್ರದಲ್ಲಿ ತೋರಿಸಿದ್ದೀವಿ. ಈ ಎಂಟೈರ್ ಫಿಲಮಲ್ಲಿ ಅವರು ಹೀರೋ ಜೊತೆ ಟ್ರಾವೆಲ್ ಮಾಡುವಂತಹ ಕ್ಯಾರೆಕ್ಟರ್ ಅವ್ರದ್ದು. ಎಲ್ಲ ಪ್ರತಿಯೊಂದು ಸೀನಲ್ಲೂ ಅವ್ರು ನಿಮ್ಮ ಹತ್ರ ಕಚಗುಳಿ ಕೊಡ್ತಾ ಹೋಗ್ತಾರೆ. ಆ ಥರ ಒಂದು ಕಾಮಿಡಿ ರೋಲು, ಒಂದು ಸ್ಟ್ಯಾಂಡ್ ಔಟ್ ಕಾಮಿಡಿ ಅನ್ನ ಪ್ಲೇ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಹಂಗೆ ಈ ಚಿತ್ರದಲ್ಲಿ 3 ಸಾಂಗ್ಗಳಿದೆ. ಒಂದು ಸಾಂಗ್ನ ವಿಜಯ್ ಪ್ರಕಾಶ್ ಸರ್ ಹಾಡಿದ್ದಾರೆ, ಇನ್ನೊಂದು ಸಾಂಗ್ನ ಜೀ ಕನ್ನಡ ಸರಿಗಮಪ ಖ್ಯಾತಿಯ ಅಂಕಿತಾ ಕುಂದು ಅವರು ಹೇಳಿದ್ದಾರೆ, ಮತ್ತು ಇನ್ನೊಂದು ಹುಡುಗಿ ನನ್ನುಡುಗಿ ಅನ್ನೋ ಸಾಂಗ್ನ ವರಾಹ ರೂಪಂ ಖ್ಯಾತಿಯ ಸಾಯಿ ವಿಘ್ನೇಶ್ ಅವರು ಹೇಳಿದ್ದಾರೆ. ಹಾಗೆ ಈ 3 ಸಾಂಗ್ಗಳನ್ನ ವಾಸುಕಿ ವೈಭವ್ ಅವರು, ಪ್ರಮೋದ್ ಮರವಂತೆ, ಹಾಗೆಯೇ ಹೃದಯ ಶಿವ, ನಮ್ಮ ಮುಂಗಾರು ಮಳೆ ಖ್ಯಾತಿಯ ಹೃದಯ ಶಿವ ಅವರು, ಪ್ರಮೋದ್ ಮರವಂತೆ ಹಾಗೆ ವಾಸು. ಈಗಾಗಲೇ ಇಂಟರ್ನೆಟ್ಟಲ್ಲಿ ಟ್ರೆಂಡಿಂಗಲ್ಲಿದೆ. 20 ಲಕ್ಷಕ್ಕೂ ಹೆಚ್ಚು ವೀಕ್ಷಣೆಗಳನ್ನ ಪಡ್ಕೊಂಡು ಇನ್ಸ್ಟಾಗ್ರಾಮ್ ಇರ್ಬೋದು, ಯೂಟ್ಯೂಬಲ್ಲಿ ಇರ್ಬೋದು, ಸಾಂಗು ಟ್ರೆಂಡಿಂಗಲ್ಲಿದೆ. 500ಕ್ಕೂ ಹೆಚ್ಚು ಜನ ನಮ್ಮ ರಾಘವ ರಾಘವ ಸಾಂಗ್ನ ರೀಲ್ಸ್ ಮಾಡಿದ್ದಾರೆ. ಸೊ ಇದರಲ್ಲೇ ನಮ್ಗೆ ಗೊತ್ತಾಗುತ್ತೆ ಸಾಂಗ್ ನಮ್ಮ ಜನ ಇಷ್ಟಪಟ್ಟಿದ್ದಾರೆ, ಮೆಚ್ಚಿದ್ದಾರೆ ಅಂಥೇಳಿ. ಹಾಗೆಯೇ ಇದೊಂದು ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾ. ಈ ಸಿನಿಮಾದಲ್ಲಿ ನಿಮಗೆ ಆ್ಯಕ್ಷನ್ ಇದೆ, ಕಾಮಿಡಿ ಇದೆ, ರೊಮ್ಯಾನ್ಸ್ ಇದೆ ಆ್ಯಂಡ್ ಇದು ಫ್ಯಾಮಿಲಿ ಎಂಟರ್ಟೈನರ್. ಎಲ್ಲ ವಯಸ್ಸಿನ ಕಾಲೇಜ್ ಸ್ಟೂಡೆಂಟ್ಸಿಂದ ಹಿಡಿದು ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾ ಇದು. ಹಾಗೆಯೇ ನಾವು ಈ ಪತ್ರಿಕಾಗೋಷ್ಠಿನ ಕರೆದಿರೋದು ನಮ್ಮ ಉತ್ತರ ಕರ್ನಾಟಕ ಭಾಗದ ಜನ ಎಲ್ಲ ಕನ್ನಡ ನಟರನ್ನ ಇಲ್ಲಿ ಪೋಷಿಸಿ ಬೆಳೆಸಿದ್ದಾರೆ. ಹಾಗೆ ಇಂತಹ ಪ್ರತಿಭಾನ್ವಿತ ಕಲಾವಿದರು ನಮ್ಮ ನಾಯಕ ನಟರು.